So over to you guys. ಹಾ, ಆಲ್ರೆಡಿ ಓಕೆ.
ತನಿಷಾ ಇಂದ ಶುರು ಮಾಡೋಣ ದಯವಿಟ್ಟು.
ಮೊದಲನೇದಾಗಿ ಆ, ಇವತ್ತು ಇಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ವಾಗತ ಅನುಷಾ ಅವ್ರು ಕೋರಿದ್ದಾರೆ. ಸೊ ಹಾಗಾಗಿ thanks for coming ಅಂತ ಹೇಳ್ತಾ I start. ಮೊದಲನೇದಾಗಿ again wishing Karthik a very happy birthday. ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿರು, ಆರಾಮಾಗಿರು. And I would love to call another ಮುಖ್ಯ ಅತಿಥಿ ಆನ್ ಸ್ಟೇಜ್. ಕಾಣದ ಕೈ ಒಂದು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರುತ್ತೆ. ಪಾಪ ಅವ್ರಿಗೊಂದು ಸಣ್ಣ ಪಾತ್ರ ಕೂಡ ಕೊಡ್ಲಿಲ್ಲ ನಮ್ಮ ಗುರು ಸರು. ಸೊ ಮೇಡಮ್ ಪ್ರೀತಿಕಾ ದೇಶಪಾಂಡೆ ಅವ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ನಮ್ ಜೊತೆ ನೀವು ಬಂದ್ರೇನೆ ನಮ್ಗೆಲ್ರಿಗೂ ಖುಷಿ. Please come. ಅದಾದ್ಮೇಲೆ ನಾನು ಮಾತು ಶುರು ಮಾಡೋದು. Please come, please come. So ಇವರು
ಸೊ ಅನ್ಫಾರ್ಚುನೇಟ್ಲಿ ಅವ್ರು ಬರಕ್ಕಾಗಿಲ್ಲ. ಸೊ ವೆಲ್, ಮನು ಸರ್ ಅವ್ರಿಗೆ ಖುಷಿ ಆಗ್ತದೆ, ಎಲ್ಲ ಗಾರ್ಜಿಯಸ್ ಲೇಡೀಸ್ ನ ಸ್ಟೇಜ್ ಮೇಲೆ ನೋಡಿ ಫ್ಯಾಷನ್ ವಾಕ್ ಮಾಡಿಸಿದ್ರೆ ಇನ್ನೂ ಅವ್ರಿಗೆ ಖುಷಿ ಆಗತ್ತೆ ಅನ್ಸುತ್ತೆ. ಸೊ ಪ್ಲೀಸ್ ಕಾರ್ತಿಕ್ ಅವರೇ, ಇನ್ನೊಂದು ಮೈಕ್ ಕೊಡಿ ಪ್ಲೀಸ್. ಅವ್ರನ್ನು ಅಲ್ಲ ಅಲ್ಲ, ಈ Karthik. Okay, so okay so birthday boy Karthik Mahesh ಅವ್ರನ್ನ ಕೂಡ ವೇದಿಕೆಗೆ ಕರೆಸಿ. ನಮ್ಮೆಲ್ಲ ಗಾರ್ಜಿಯಸ್ ಲೇಡೀಸ್ ಸ್ಟೇಜ್ ಮೇಲೆ ಇದ್ದಾರೆ. ಸೊ ಇವರು ನಮ್ಮ karthik mahesh ಅವರ birthday special character punch teaser ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ನೀವು ಇದ್ರೆ ಚೆನ್ನಾಗಿರುತ್ತೆ sir. Look so great actually. ಮಧ್ಯ ಬಂದ್ಬಿಡಿ, ಮಧ್ಯ ಬಂದ್ಬಿಡಿ.
Birthday special character punch teaser launch.